Hi my YouTube family, welcome back to new blog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಹೊರಟಿದ್ದೀನಿ ನಾಗಮಂಗ್ಲಾಗೆ. ಇಲ್ಲಿಂದ ಒಂದು ಬಸ್ನ ಕ್ಯಾಚ್ ಮಾಡಬೇಕಷ್ಟೇ. ಯಜಮಾನ್ರು ಆರ್ಡ್ರ್ ಹೋಗಿದ್ದಾರೆ, ನಾನೇ ಹೊರಡ್ಬೇಕು ಇವಾಗ ಇಲ್ಲಿಂದ. ಲಗೇಜ್ ಎಲ್ಲ ಪ್ಯಾಕ್ ಕೂಡ ಆಗಿದೆ, ಬ್ಯಾಗ್ ಎಲ್ಲ ಕೂಡ ಪ್ಯಾಕ್ ಆಗಿದೆ. ಒಂದು ಕಿಟ್ ಬ್ಯಾಗು, ಒಂದು ವ್ಯಾಂಟಿ ಬ್ಯಾಗ್ ಅಷ್ಟೇ, ಜಾಸ್ತಿ ಎಲ್ಲ ಏನು ಲಗೇಜ್ ಇಲ್ಲ. ಇದೆ ಜಾಸ್ತಿ ಒಬ್ಳಿಗೆ. ಪಾಪುದು ಕೂಡ ಬಟ್ಟೆ ಇದೆ, ಅದನ್ನು ಕೂಡ ಎತ್ಕೊಂಡಿದ್ದೀನಿ. ಹೇರ್ ಸ್ಟೈಲ್ ಇವಾಗ ಒಂಚೂರು ಉದ್ದ ಬೇರೆ ಬೆಳೆದ್ಬಿಟ್ಟಿದೆ ಕೂದಲು, ಒಂಥರ ಕಾಣಿಸ್ತಾ ಇದ್ದೀನಿ. ಸರಿ, ಇವಾಗ ಹೊರಡ್ತೀನಿ. ಸ್ವಲ್ಪ ದಪ್ಪ ದಪ್ಪನೂ ಆಗ್ಬಿಟ್ಟಿದ್ದೀನಿ ನೋಡಿ, ಕೆನ್ನೆ ಎಲ್ಲ ಚಬ್ಬಿ ಚಬ್ಬಿ. ಸರಿ ಆಯಿತು, ಇವಾಗ ಹೊರಡ್ತೀನಿ. ಬಸ್ ಸಿಕ್ಬಿಟ್ರೆ ಸಾಕಪ್ಪ.
ಮನೆಯಿಂದ ಹೊರಡಬೇಕಾದ್ರೆ ಬಸ್ ಇರುತ್ತೋ ಇಲ್ವೋ, ಏನು ಮಾಡೋದಪ್ಪ ಬಸ್ ಇಲ್ಲ ಅಂದರೆ, ಒಬ್ಬಳೇ ಬೇರೆ ಹೋಗ್ತಾಯಿದ್ದೀನಿ, ಯಜಮಾನ್ರು ಬೇರೆ ಇಲ್ಲ ಅಂತ ಟೆನ್ಷನ್ ಆಗಿಬಿಟ್ಟಿತ್ತು. ಆದರೆ ನಾನು ಬಸ್ ಸ್ಟ್ಯಾಂಡ್ ಹೋದರೆ ಎರಡೆರಡು ಬಸ್ ಇತ್ತು. ಆಮೇಲೆ ಒಂದು ಬಸ್ಸಲ್ಲಿ ಹತ್ಕೊಂಡು ಬಂದೆ. ಅದರಲ್ಲೂ ಎಕ್ಸ್ಪ್ರೆಸ್ ಬಸ್ಸು ಒಂದು ಫಿಫ್ಟೀನ್ ಮಿನಿಟ್ಸ್ ಲೇಟಾಗಿ ಹೊರಡ್ತು ಅಲ್ಲಿಂದ, ಅದೇ ಬಸ್ಸಿಗೆ ಹತ್ತಿದೆ ನಾನು, ಬೇಗ ಬರ್ಬೋದಲ್ಲ ಅಂತ. ಆಮೇಲೆ ಮನೆಗೆ ಬಂದಮೇಲೆ ಇಲ್ಲಿ ಎಲ್ಲ ಕೆಲಸ ಮಾಡ್ತಾಯಿದ್ರು ನಮ್ಮ ಅಕ್ಕನ ಮಕ್ಕಳು, ನಮ್ಮ ಭಾವ ಎಲ್ಲ ಸೇರ್ಕೊಂಡು ಕೆಲಸ ಮಾಡ್ತಿದ್ರು. ಸರಿ ಆಯಿತು, ನಾನು ಹೆಲ್ಪ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಪಾಪುನ ಅಮ್ಮನ ಕೈಲಿ ಕೊಟ್ಬಿಟ್ಟು ಸ್ವಲ್ಪ ನಾನು ಹೆಲ್ಪ್ ಮಾಡಿಕೊಟ್ಟೆ. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರು, ಜಾಸ್ತಿ ಏನು ಕೆಲಸ ಇರಲಿಲ್ಲ, ಬರೀ ವಾರ್ಡ್ರೋಬೆಲ್ಲ ಒರೆಸ್ಬೇಕಿತ್ತಷ್ಟೇ. ಆಮೇಲೆ ರಾತ್ರಿ ಎಲ್ಲ ಮೆಹಂದಿ ಹಾಕ್ಕೊಂಡು ಕೂತಿದ್ವಿ. ನಾನು ಹಾಕ್ಕೊಂಡಿಲ್ಲ, ನಾನು ಮುಂಚೆನೇ ಹಾಕಿದ್ದೆ, ಅದು ಅರ್ಧಂಬರ್ಧ ಹೋಗಿದೆ. ಆಮೇಲೆ ಇದು ನೋಡಿ, ಅಮ್ಮ ಅಕ್ಕಂಗೆ ಮುಯ್ಯಿ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ದೀಪ ತೊಗೊಂಬಂದಿದ್ದಾರೆ. ಚೆನ್ನಾಗಿತ್ತು ಕಾಮಾಕ್ಷಿ ದೀಪ. ಆಮೇಲೆ ಬೆಳಿಗ್ಗೆ ಅಕ್ಕ ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಇವಳು ನಮ್ಮ ಅಕ್ಕನ ಮೊದಲನೇ ಮಗಳು. ಜುಟ್ಟು ಹಾಕ್ಕೊಡು, ಕಾಲೇಜ್ ಇದು ಕ್ಲಾಸ್ಗೆ ಹೋಗಬೇಕು, ಇವತ್ತು ಎಕ್ಸಾಮ್ ಇದೆ ಅಂತ ಹೇಳ್ಬಿಟ್ಟು ಜುಟ್ಟೆಲ್ಲ ಹಾಕ್ಸ್ಕೊತಾ ಇದ್ಲು. ನಾವು ಹಾಸ್ಟೆಲಲ್ಲಿದ್ದಾಗ ಈ ಥರ ಜಡೆ ಹಾಕ್ಕೊತಾ ಇದ್ದಿದ್ದು, ಮೇಲ್ಗಡೆ ಒಂದು ಫ್ಲವರ್ ಟೈಪೆಲ್ಲ ಏನೇನೋ ಮಾಡಿಬಿಟ್ಟು. ಪಾಪು ನೋಡಿ ಅಲ್ಲಿ ನಾನೇನೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ನು ನನ್ನ ಹಿಂದೆ ಹಿಂದೆ ಸುತ್ತಾನೆ. ಏನೋ ಜಡೆ ಹಾಕೋಕ್ಕೆ ಬಿಡ್ತಾ ಇರಲಿಲ್ಲ, ಕಾಲು ಹತ್ರನೇ ಕೂತಿದ್ದ ಫುಲ್ ಜಡೆ ಹಾಕೋ ತನಕನೂ. ಅಮ್ಮ ಬೆಳಗ್ಗೆ ತಿಂಡಿಗೆ ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡಿದರು. ಇದು ನೋಡಿ, ನಾ ಸಂಜೆ ಎಲ್ಲ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ತೊಗೊಂಬಂದು ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ಲ ಹೂವು ಎಲ್ಲ, ದಿಂಡುಗಳು. ಅದನ್ನೆಲ್ಲ ಇವಾಗ ತೇವದ ಬಟ್ಟೆಲಿ ಮುಚ್ಚಿಡ್ತಾ ಇದ್ದಾರೆ. ಈ ಬಿಸಿಲಿಗಂತೂ ಫುಲ್ಲು ಬೇಗ ಹಾಳಾಗೋಗುತ್ತೆ ಹೂವು ಎಲ್ಲ. ಹಾಗೆಯೇ ಬಾಳೆಹಣ್ಣು ಊಟಕ್ಕಿರ್ಬೋದು, ಪೂಜೆಗಿರ್ಬೋದು, ಎಲ್ಲದಕ್ಕೂ ಕೂಡ ಬಾಳೆಹಣ್ಣೆಲ್ಲ ತೊಗೊಂಬಂದು ತೊಗೊಂಬಂದು ಇಡ್ತಾಯಿದ್ರು. ನೋಡಿ ನಮ್ಮ ಅಕ್ಕ ಇವಾಗ ಊಟ ಮಾಡ್ತಾಯಿದ್ದಾರೆ. ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ ಬ್ಯುಸಿ ಬ್ಯುಸಿ. ಇವರು ನಮ್ಮ ಅಕ್ಕನ ಎರಡನೇ ಮಗಳು. ದೇವರೆಲ್ಲ ತರೋದಕ್ಕೆ ಅವಳೇ ಹೋಗಬೇಕು ಅಂತ ಹೇಳ್ಬಿಟ್ಟು ಅವಳನ್ನ ರೆಡಿ ಮಾಡಿಸಿ ಕೂರಿಸಿದ್ವಿ. ಇದು ನೋಡಿ ನಮ್ಮ ಪಾಪು ಈಚೆ ಹೋಗ್ಬಿಟ್ಟು ಆಟೋದಲ್ಲಿ ಕೂತಿದ್ದಾನೆ. ನನಗೆ ಅಂತ ಇದು ಸ್ಪೆಷಲ್ ಕಪ್ಪು. ನಾನು ಫುಲ್ ಅಲ್ಲಿ ಇದ್ದಿದ್ದ ಅಷ್ಟು ದಿನ ಫುಲ್ ಅದೇ ಕಪ್ಪಲ್ಲಿ ಕಾಫಿ ಟೀ ಎಲ್ಲ ಕುಡ್ದಿರೋದು ನಾನು. ಆಮೇಲೆ ಅಪ್ಪ ಕೂಡ ಬಂದರು. ಸಂಜೆ ಎಲ್ಲ ಪೂಜೆ ಶುರು ಆಗುತ್ತಲ್ಲ, ಅಪ್ಪ ಕೂಡ ಬಂದರು. ಅಪ್ಪನ ಜೊತೆ ಫುಲ್ಲು ಒಂದು ರೌಂಡ್ ಹೊಡ್ಕೊಂಬಂದ್ವಿ ನಾಗಮಂಗ್ಲ ಫುಲ್ಲು. ಪಾಪು ಹಠ ನಾನು ಬರಬೇಕು ಜೊತೇಲಿ ಅಂತ ಹೇಳ್ಬಿಟ್ಟು ಒಬ್ಬನೇ ಹೋಗಲಿಲ್ಲ. ಆಮೇಲೆ ಅಪ್ಪನ ಜೊತೆ ನಾನು, ಅಪ್ಪ, ಪಾಪು ಮೂರು ಜನ ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ಇದು ನೋಡಿ, ಇದು ಕೆರೆ ಹತ್ರ ಹೋಗ್ಬಿಟ್ಟು, ಕೆರೆ ಅಲ್ಲ ಕೊಳದ ಹತ್ರ ಹೋಗ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಕೊಂಡು, ನಮ್ಮ ಅಂಜಕ್ಕವರ ಮನೆ ದೇವರು ಸೋಮನಾಳಮ್ಮ ಅಂತ ಅನಿಸುತ್ತೆ ಆ ದೇವರು, ಅದನ್ನು ಮನೆಗೆ ಇವಾಗ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ಕರ್ಕೊಂಬರ್ತಾರೆ. ನಮ್ಮ ಅಕ್ಕನ ಚಿಕ್ಕ ಮಗಳೇನೆ ಕಳಸ ಎಲ್ಲ ಹೊತ್ಕೊಂಡಿದ್ದಿದ್ದು ನೋಡಿ, ಅಲ್ಲಿದ್ದಾಳೆ. ಚಿಕ್ಕ ಮಗಳೇನೆ ಅವಳೇ ಕಳಸ ಎಲ್ಲ ಹೊತ್ಕೊಂಡು ತೊಗೊಂಬಂದಿದ್ದು. ನಾವು ಮನೆಗೆ ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಆರತಿ ಮಾಡೋಕ್ಕಿರ್ಬೋದು, ಏನೇಂತಕ್ಕೆ ಏನೇನು ಬೇಕೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನನ್ನ ತಂಗಿನೂ ಕೂಡ ಹಾಗೆ ಬಂದಳು ಮನೆಗೆ, ಕಾಲೇಜ್ ಮುಗಿಸ್ಕೊಂಡು ಇಲ್ಲಿಗೆ ಡೈರೆಕ್ಟಾಗಿ. ಇವಾಗ ಅಮ್ಮನ, ಅಪ್ಪನ, ನನ್ನ ತಂಗಿ ಎಲ್ಲರೂ ಅಲ್ಲೇ ಇರೋದ್ರಿಂದ ಫುಲ್ಲು ಆ್ಯಕ್ಟಿವ್ ನನ್ನ ಮಗ. ಎಲ್ಲಿ ಮೆಟ್ಲು ಕಾಣಿಸಲ್ಲ ಅಲ್ಲಿಗೆ ಓಡ್ ಹತ್ತೋದು ನೋಡಿ, ಅಲ್ಲಿ ಹೋಗ್ತಾ ಇದ್ದಾನೆ. ಇವಾಗ ರಾತ್ರಿ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅವನು ಫುಲ್ ಸ್ಲೀವ್ಸ್ದೆಲ್ಲ ಬಟ್ಟೆ ಹಾಕಿದ್ದೆ. ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಇದೆ ಅಲ್ಲಿ, ಹಾಗಾಗಿ ಸುತ್ತ ಸ್ವಲ್ಪ ಗಿಡಗಳಿದೆ ಹಿಂದೆಗಡೆ, ಹಾಗಾಗಿ ಬಟ್ಟೆ ಎಲ್ಲ ಫುಲ್ ಸ್ಲೀವ್ಸ್ ಹಾಕದೆ ಸೊಳ್ಳೆ ಕಚ್ಚಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಫುಲ್ಲು ಆಟ ಅವ್ರದ್ದು. ಆಮೇಲೆ ಸಂಜೆ ಹೋಮ ಕೂಡ ಮಾಡಿದ್ರು. ಹೋಮದ ಹೆಸರೆಲ್ಲ ನನಗೆ ಗೊತ್ತಿಲ್ಲ ಅಷ್ಟು ಡೀಟೇಲಾಗಿ. ಅರ್ಧ ಅಲ್ಲಿರ್ತಿದ್ದೆ ಪಾಪು ಹತ್ರ, ಅರ್ಧ ಮೇಲಿರ್ತಿದ್ದೆ ಹಾಗೆ. ಹಾಗಾಗಿ ಫುಲ್ ಹೆಸ್ರು ಗಿಸ್ರೆಲ್ಲ ಗೊತ್ತಿಲ್ಲ ನನಗೆ. ಹೋಮ ಶುರು ಮಾಡಿದ್ರು. ಹೋಮ ಎಲ್ಲ ಮಾಡಿ ಆಮೇಲೆ ಕೆಳಗೆ ಹೋಗಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಪೂಜೆ ತಿರ್ಗಾ ಶುರು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನೆದ್ದು ಆರು ಗಂಟೆಗೆ ಸ್ನಾನ ಮಾಡಿ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಿ. ಗಂಗೆ ಪೂಜೆ ಮಾಡಿ ಗಂಗೆನ ತೊಗೊಂಡೋಗ್ಬಿಟ್ಟು ಮೇಲಿಡಬೇಕು ಅಂತ ಹೇಳ್ಬಿಟ್ಟು ಐದು ಜನ ಮುತ್ತೈದೆಯರು ಸೀರೆ ಉಟ್ಕೊಂಡು ರೆಡಿ ಇದ್ದೀವಿ ಇವಾಗ. ಅಮ್ಮ, ನಾನು ಮತ್ತು ಅಮ್ಮನ ಫ್ರೆಂಡು ಭಾಗ್ಯ ಆಂಟಿ ಅಂತ ಅವರು, ಮತ್ತು ಇನ್ನೊಬ್ರು, ಇವ್ರ ಹೆಸ್ರು ಗೊತ್ತಿಲ್ಲ ನನಗೆ. ಇಷ್ಟು ಜನ ಫುಲ್ಲು ರೆಡಿಯಾಗಿ ಇವಾಗ ಬಂದಿದ್ದೀವಿ ಪೂಜೆ ಮಾಡಿ ದೇವ್ರು ತೊಗೊಂಡು ಹೋಗೋಣ ಅಂತ ಮೇಲೆ. ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆ ಮಾಡೋಕ್ಕೆ. ಪಾಪು ಕೂಡ ಎದ್ದುಬಿಟ್ಟಿದ್ದ. ನಾನು ಅವ್ನು ಮಲ್ಕೊಳ್ಳಿ ಅಂತ ಟ್ರೈ ಮಾಡ್ತಾಯಿದ್ದೆ, ಆದರೆ ಸೌಂಡ್ ಆಗುತ್ತಲ್ಲ ಮನೇಲಿ ಪೂಜೆ ಗೀಜೆ ಇರಬೇಕಾದ್ರೆ, ಅವನಿಗೆ ಸೌಂಡಿಗೆ ಎದ್ದುಬಿಟ್ಟ. ಆಮೇಲೆ ನಾನೇ ಬೇಕು ನಾನೇ ಬೇಕು ಅಂತ ಹಠ ಬೇರೆ ಮಾಡ್ತಾನೆ. ಹಾಗಾಗಿ ಅಪ್ಪ ನೋಡ್ಕೊತಾಯಿದ್ರು. ಮತ್ತು ನಾನು ಈ ಸೀರೆನ ಸುಮ್ಮನೆ ಇರಲಿ ಅಂತ ಅಂದ್ಬಿಟ್ಟು ಎತ್ಕೊಂಡು ಹೋಗಿದ್ದೆ. ಬೇರೆ ಡ್ರೆಸ್ ಹಾಕೊಳ್ಳೋ ಪ್ಲ್ಯಾನ್ ಇತ್ತು ನಂದು, ಇರಲಿ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗಿದ್ದೆ. ಹೇರ್ ಸ್ಟೈಲಿಂಗ್ ಈ ಥರ ಸೀರೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ವೇನೋ ಅಂತ ನಾನು ಅಕ್ಕ ಇರಲಿ ಎತ್ಕೊಂಬಂದಿರು, ಏನಾದರೂ ಪೂಜೆ ಗೀಜೆಗೆ ಬೇಕಂದರೆ ಸೀರೆ ಹಾಕೋಬೇಕಾಗತ್ತೆ ಅಂತ ಅಂದಿದ್ರು. ಸರಿ ಆಯ್ತು ಅಂತ ಎತ್ಕೊಂಡೋಗಿದ್ದೆ. ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ ಇದಕ್ಕೆ, ಅದಕ್ಕೆ ಹಾಗಾಗಿ ಈಸಿ ಆಯಿತು ಎತ್ಕೊಂಡು ಹೋಗೋದು ಬೇಗ. ಬ್ಯಾಂಗಲ್ಸ್ ಗಿಂಗಲ್ಸ್ ಎಲ್ಲ ಮ್ಯಾಚ್ ಮಾಡಿ ಎಲ್ಲ ಏನು ಎತ್ಕೊಂಡೋಗಿರಲಿಲ್ಲ, ಅಲ್ಲೇ ಇದ್ದಿದ್ದು ಬಳೆನ ಒಂದೆರಡು ಹಾಕ್ಕೊಂಡೆ ಅಷ್ಟೇ, ಹಾಕ್ಕೊಂಡು ರೆಡಿಯಾಗಿದೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನೋಡಿ, ಕಮೆಂಟ್ ಮಾಡಿ. ಅಮ್ಮ ಎಲ್ಲ ಹೇಳ್ತಾಯಿದ್ರು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಸೀರೆಯಲ್ಲಿ ಅಂತ ಅಂದ್ಬಿಟ್ಟು. ಇಲ್ಲ ನನ್ನ ಮನ್ಸಿಗೆ ಸಮಾಧಾನ ಆಗಲಿ ಅಂತ ಅಂದ್ಬಿಟ್ಟು ಹೇಳ್ತಿದ್ರು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಿಂಗೆ ಕಾಣಿಸ್ತಾ ಇದ್ದೆ ನಾನು. ಒಂದಷ್ಟೊತ್ತು ಹಾಕ್ಕೊಂಡಿದ್ದೆ ಸೀರೆ, ಆಮೇಲೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ. ಆಮೇಲೆ ಮನೆಗೆ ಹಸು ಕೂಡ, ಹಸು ಮತ್ತು ಕರು ಎರಡೂ ಕೂಡ ಕರ್ಕೊಂಬಂದಿದ್ರು. ಅದಕ್ಕೂ ಕೂಡ ಪಾದಪೂಜೆ ಎಲ್ಲ ಮಾಡಿ ಆಮೇಲೆ ಅದನ್ನು ಕೂಡ ಮನೆ ಒಳಗಡೆ ಕರ್ಕೊಂಡು ಹೋಗಿದ್ವಿ. ಕೆಳಗಡೆ ಮನೆಗೆ ಕರ್ಕೊಂಡು ಹೋಗಿದ್ವಿ. ಇವಾಗ ಕಟ್ಸಿರೋದು ಮೇಲ್ಗಡೆ ಮನೆ, ಅದ್ರ ಕೆಳಗಡೆ ಮನೆಗೂ ಕೂಡ ಕರ್ಕೊಂಡು ಹೋಗಿದ್ವಿ. ಏನು ಗೊತ್ತಾ, ಅಕ್ಕನ ಮನೆ ಮುಂಚೆ ಒಂದು ಫ್ಲೋರ್ ಕಟ್ಸ್ಕೊಂಡಿದ್ರು, ಬರೀ ಗ್ರೌಂಡ್ ಫ್ಲೋರ್ ಮಾತ್ರ. ಆ ಮನೇಲಿ ಇದ್ದಂಗೆ ಇವಾಗ ಮೇಲ್ಗಡೆ ಎರಡು ಫ್ಲೋರ್ ಕಟ್ಸಿದ್ದಾರೆ, ಫಸ್ಟ್ ಫ್ಲೋರ್ ಅನ್ನತ್ತೆ ಸೆಕೆಂಡ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ಒಂದು ರೂಮು, ಹಾಲು, ಅಡುಗೆ ಮನೆ, ಬಚ್ಚಲ ಮನೆ, ದೇವ್ರ ಮನೆ ಇಷ್ಟಿದೆ. ಇವಾಗ ಮೇಲ್ಗಡೆ ಎರಡು ರೂಮು, ಹಾಲು, ಅಡುಗೆ ಮನೆ, ಬಚ್ಚಲ ಮನೆ ಒಂದು, ಆಮೇಲೆ ಅದ್ರ ಮೇಲ್ಗಡೆ ತಿರ್ಗಾ ಒಂದು ರೂಮು, ಒಂದು ರೂಮು, ಬಚ್ಚಲ ಮನೆ, ಅಡುಗೆ ಮನೆ ಇಷ್ಟಿದೆ. ಅಂದರೆ ಮೇಲ್ಗಡೆ ಮನೆಯೂ ಕೂಡ ಇವರೇ ಯೂಸ್ ಮಾಡ್ಕೋತಾರೆ, ಯಾರಿಗೂ ಬಾಡಿಗೆ ಕೊಡೋಲ್ಲ. ಕೆಳಗಡೆ ಒಂದು ಗ್ರೌಂಡ್ ಫ್ಲೋರ್ ಮಾತ್ರ ಬಾಡಿಗೆ ಕೊಡೋದು ಅಂತ ಅಂದ್ಕೊಂಡಿದ್ದಾರಂತೆ. ಇದು ನೋಡಿ ಪೂಜೆದೆಲ್ಲ ಹೆಂಗೆ ರೆಡಿ ಮಾಡಿದ್ದಾರೆ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ತಿರ್ಗಾ ಬೆಳಿಗ್ಗೆ ಹೋಮ, ಪೂಜೆ, ಹಾಲು ಉಕ್ಸೋದು ಅದೆಲ್ಲ ಇತ್ತು. ನಾನು ಒಂದಷ್ಟೊತ್ತು ಪಾಪು ಹತ್ರ ಇರ್ತಿದ್ದೆ, ಒಂದಷ್ಟೊತ್ತು ಮೇಲೆ ಇರ್ತಿದ್ದೆ. ಜಾಸ್ತಿ ಫುಲ್ ಪೂಜೆ ನಂಗೆ ನೋಡೋಕ್ಕಾಗಲಿಲ್ಲ. ಬೆಳಿಗ್ಗೆ ಪಾಪು ಮಲಗಿದ್ದ, ಅಪ್ಪ ಒಂದಷ್ಟೊತ್ತು ಮಲಗಿದ್ರು. ಆಮೇಲೆ ಅಪ್ಪ ಅಡುಗೆ ಕೆಲಸ ಮಾಡ್ತಿರ್ತಾರಲ್ಲ, ಅಲ್ಲಿ ಹೋಗಿ ಹೋಗ್ತೀನಿ ನೋಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಎದ್ದು ಹೋದರು. ಆಮೇಲೆ ಅಮ್ಮ ಮೇಲ್ಗಡೆ ಪೂಜೆಗೆ ಏನಾದರೂ ಎತ್ಕೊಡೋದಿರುತ್ತೆ. ಮತ್ತು ನನ್ನ ತಂಗಿನೂ ಕೂಡ, ಅವಳು ನಿನ್ನೆ ಸಂಜೆ ಬಂದಿರೋದು, ಅವಳು ಪೂಜೆ ಎಲ್ಲ ನೋಡಬೇಕು ಅಂತಿದ್ಲು. ಸರಿ ಆಯಿತು ಹೋಗು ಅಂತ ಹೇಳ್ಬಿಟ್ಟು ನಾನೇ ಮಲಗಿದ್ದೆ ಪಾಪು ಹತ್ರ. ಒಂದಷ್ಟೊತ್ತು ಮಾತ್ರ ಅಪ್ಪ ಮಲಗಿದ್ರು. ಆಮೇಲೆ ನಾನು ಪಾಪು ಹತ್ರನೇ ಅವನ್ನ ನೋಡ್ಕೊಂಡಿದ್ದೆ. ಸಂಜೆ ಆದಮೇಲೆ ದೇವ್ರಿಗೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿ ಇವಾಗ ದೇವ್ರನ್ನ ಕಳಿಸ್ಕೊಡ್ತಾ ಇದ್ದಾರೆ. ಅವ್ರ ಊರು ಎಲ್ಲ ಯಾವುದು ಅಂತ ಹೇಳಿದ್ರು ಆ ಊರಿಗೆ. ಇವಾಗ ಪೂಜೆ ಎಲ್ಲ ಮಾಡಿ ಇಡ್ಗಾಯಿ ಹೊಡೆದು ಅಲ್ಲಿಂದ ಹೊರಡ್ತಾರೆ.
ಇದು ನೆಕ್ಸ್ಟ್ ಡೇ ಸುಮಂಗಲಿ ಸಿಲ್ಕ್ಸ್ ಅಂತ ಏನೋ ಇದೆ ಮೈಸೂರಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೊರಟಿದ್ವಿ. ಅಮ್ಮ, ನನ್ನ ತಂಗಿ, ನಮ್ಮ ಅಜ್ಜಿ, ಇವರು ನಮ್ಮ ಅಜ್ಜಿ, ಮತ್ತು ನಮ್ಮ ಅಕ್ಕನ ದೊಡ್ಡ ಮಗಳು, ಇವರು ನಮ್ಮ ಅಮ್ಮನ ಫ್ರೆಂಡು, ಆಮೇಲೆ ಅಂಜು ಅಕ್ಕ, ನಾನು, ಈ ಪಾಪು, ಇಷ್ಟು ಜನ ಕೂಡ ಮೈಸೂರಿಗೆ ಹೋಗಿದ್ವಿ. ಮೈಸೂರಲ್ಲಿ ಇನ್ನೊಂದು ಯಾವುದೋ ಅಂಗಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಅಲ್ಲಿಗೆ ಹೋಗಿದ್ವಿ. ಆಮೇಲೆ ಇಲ್ಲವಾ ಬನ್ನಿ ಸುಮಂಗಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಹತ್ರ ನಡ್ಕೊಂಡು ಆಮೇಲೆ ಸುಮಂಗಲಿ ಸಿಲ್ಕ್ಸ್ ಏನೋ ಅಂಗಡಿ ಅಲ್ಲಿಗೆ ಹೋಗಿದ್ವಿ. ಇಲ್ಲಿ ಸಖತ್ತಾಗಿತ್ತು ಎಲ್ಲ ಬಟ್ಟೆ, ಸೀರೆ, ಆಮೇಲೆ ಡ್ರೆಸ್ ಮೆಟೀರಿಯಲ್ಸು, ಚೂಡಿದಾರ್, ರೆಡಿಮೇಡ್ ಚೂಡಿದಾರು ಎಲ್ಲ ಕೂಡ ಇತ್ತು. ನನ್ನ ಮಗ ಏನೂ ನೋಡೋದಕ್ಕೆ ಬಿಡಲಿಲ್ಲ ನನ್ನ. ಎಷ್ಟಾಯಿತೋ ಅಷ್ಟೇ ರೆಕಾರ್ಡ್ ಮಾಡಿಕೊಂಡೆ ಅಷ್ಟೇ. ಫುಲ್ಲು ಆಟ ಅವನಿಗೆ, ಈಚೆ ಕರ್ಕೊಂಡು ಹೋಗ್ಬಿಟ್ರಂತೂ. ಆಮೇಲೆ ಮನೆಗೆ ಬಂದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ರಾತ್ರಿ ಏನೂ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಬರೋದೇ ಲೇಟಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಜ್ಜಿ ಮಾಡಿದ್ದೆ, ಅಮ್ಮ ಪುಲಾವ್ ಏನೋ ಮಾಡಿದರು, ಎಲ್ಲ ತಿಂದು ರೆಡಿಯಾಗಿದ್ವಿ. ಆಮೇಲೆ ಆಟೋ ಬರೋದು ಲೇಟಾಯಿತು. ಆಟೋ ಬಂದಮೇಲೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದಮೇಲೆ ಎರಡು ಬಸ್ಸು ನಮ್ಮ ರೂಟಿಗೆ ಹೋಗೋ ಬಸ್ಸು ಫುಲ್ಲು ಸಿಕ್ಕಾಪಟ್ಟೆ ರಶ್ಶು. ಒಂದು ಡೈರೆಕ್ಟ್ ಬಸ್ ಇದೆ, ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಸರಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಅರ್ಧ ಗಂಟೆಗೆ ಒಂದೊಂದು ಬಸ್ ಬರುತ್ತೆ. ಎರಡು ಬಸ್ ಹೋಯಿತು, ಮೂರನೇ ಬಸ್ ಬಂತು, ಫುಲ್ಲು ರಶ್ ಇತ್ತಾ. ನನಗಂತೂ ಏನಪ್ಪ ಮಾಡೋದು, ಇಲ್ಲ ಚನ್ನಪಟ್ಟಣ ಹೋಗ್ಬಿಡ್ನ ಅಮ್ಮನ ಜೊತೆ ಅಂತ ಅಂತ ಅನ್ಸ್ಬಿಡ್ತಿದ್ದು ಅನ್ಸ್ಬಿಡ್ತು. ಹಂಗೋ ಹಿಂಗೋ ಮಾಡಿ ಪಾಪು ಎತ್ಕೊಂಡು ಹತ್ಬಿಟ್ಟೆ ನಾನು, ವ್ಯಾನಿಟಿ ಬ್ಯಾಗ್ ಇಟ್ಕೊಂಡು ಬಸ್ನ ಹತ್ಬಿಟ್ಟು ಬಂದು ಒಂದು ಸೀಟು ಒಬ್ರು ಯಾರೋ ತಾತ ಏನೋ ಕ ಟವಲ್ ಏನೋ ಹಾಕಿದ್ರು, ತೆಗ್ದು ಬಿಸಾಕ್ಬಿಟ್ಟು ನಾನು ಕೂತ್ಕೊಂಡೆ. ನನಗಿಲ್ಲ ಪಾಪುಗೆ ನಾ ನಿಂತು ಎತ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ಟವಲ್ ಎತ್ಕೊಂಡು ಹೋಗಿ ಕಷ್ಟಪಟ್ಕೊಂಡು ಹತ್ಕೊಂಬಂದಿದ್ದೀನಿ ಕಿಟಕಿಲಿ ಹಾಕ್ಬಿಟ್ರೆ ಅಂತ ಅಂದ್ಬಿಟ್ಟು ಏನೋ ಸುಮ್ಮನೆ ಜಗಳ ಆಡ್ಕೊಂಡು, ಅವ್ರದ್ದೇ ಸೀಟು ಸುಮ್ಮನೆ ಜಗಳನಾದರೂ ಆಡಿ ಒಂದು ಸೀಟ್ ಬಿಡಿಸ್ಕೊಂಡು ಅಲ್ಲಿ ಕೂತ್ಕೊಂಡು ಬಂದೆ. ಫುಲ್ಲು ರಶ್ ಅಂದರೆ ರಶ್ಶು ಬಸ್ಸಲ್ಲಿ. ನೋಡಿ ಫ್ರಂಟ್ ಸೀಟಲ್ಲಿ ಕೂತಿದ್ದೀನಿ ನಾನು ಪಾಪು ಇಬ್ಬರು ಕೂಡ. ಪಾಪು ಏನು ಮಾಡ್ದ ಗೊತ್ತಾ, ನಾನು ಎಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಅಮ್ಮನ ಹತ್ರ ಮತ್ತು ಮೇಘನ ಹತ್ರ ಅಂತ ಹೇಳ್ಬಿಟ್ಟು ಯಾರ ಹತ್ರಕ್ಕೂ ಒಂದು ನಿಮಿಷಕ್ಕೂ ಹೋಗ್ತಿರ್ಲಿಲ್ಲ. ಫುಲ್ಲು ನಾನೇ ಹಿಡ್ಕೋಬೇಕು, ಫುಲ್ ನಾನೇ ಎತ್ಕೋಬೇಕು. ಅಲ್ಲಿಂದ ಒಂದು ಮೂರುವರೆ ಅವರ್ ಆಯಿತು ಬಸ್ಸಲ್ಲಿ ನಾವು ಬರೋದಕ್ಕೆ ಬೆಂಗಳೂರಿಗೆ. ಫುಲ್ಲು ಸಾಕಾಗೋಯ್ತು. ಪಾಪುಗೆ ಒಂದು ಬಿಸ್ಕೆಟ್ ಪ್ಯಾಕ್ ತೊಗೊಂಡಿದ್ದೆ, ಹಾಲು ಇಟ್ಕೊಂಡಿದ್ದೆ, ನೀರು ಇಟ್ಕೊಂಡಿದ್ದೆ. ಅವನಿಗೆಲ್ಲ ಕುಡಿಸ್ದೆ, ತಿನ್ನಿಸ್ದೆ. ಮನೆಗೆ ಬಂದ ತಕ್ಷಣ ಸರಿ ಮಾಡಿಬಿಟ್ಟು ಅವನಿಗೆ ತಿನ್ನಿಸ್ಬಿಟ್ಟೆ. ನಮಗೆ ರೆಡಿ ಚಪಾತಿನ ಈ ಥರ ಆಫ್ ಬೇಯಿಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ರೆಡಿಮೇಡ್ ಚಪಾತಿ ಬರುತ್ತಲ್ಲ ಆ ಥರ. ಇವಾಗ ಅದನ್ನೇ ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಯಜಮಾನ್ರು ತಲೆಕಾಲು ಸಾಂಬಾರು ತಗೊಂಬಂದಿದ್ರು ಅಂಗಡಿಯಿಂದ, ಹೋಟ್ಲಿಂದ. ಸರಿ ಆಯಿತು, ಅದನ್ನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಅದನ್ನೇ ತಿಂದ್ವಿ. ಇದು ರಾತ್ರಿ ಪಾಪುಗೆ ಮಧ್ಯಾಹ್ನ ಸರಿ ಮಾಡಿ ತಿನ್ನಿಸ್ಬಿಟ್ಟಿದ್ನಲ್ಲ, ಅದಕ್ಕೆ ಅನ್ನ ಮಾಡಿದ್ದೆ. ಅವನಿಗೆ ಬಿಸಿ ಬಿಸಿ ಅನ್ನನೇ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅನ್ನನೇ ತಿನ್ನಿಸ್ತಾಯಿದ್ದೀನಿ. ಅನ್ನ ತಿನ್ನಿಸ್ಬೇಕಾದ್ರೆ ನಾವು ಫೋನ್ ಕೊಡಬೇಕು, ಇಲ್ಲ ಈ ಥರ ಏನಾದರೂ ಒಂದು ಆಟ ಆಡೋಕೆ ಬಿಡಬೇಕು ಅವನಿಗೆ. ಸರಿ ಆಯಿತು, ಆಟ ಆಡ್ಕೊಳ್ಳಪ್ಪ ಮಿಷಿನಲ್ಲಿ ಅಂತಂದ್ಬಿಟ್ಟು ಊಟ ತಿನ್ನಿಸ್ಬಿಟ್ಟೆ. ಇದು ನೋಡಿ, ಸುಮಂಗಲಿಗೆ ಹೋಗಿದ್ವಲ್ಲ, ಹಂಗೆ ಇದೆಲ್ಲ ರೋಡ್ ಸೈಡಲ್ಲಿ ಸೇಲ್ ಮಾಡ್ತಾಯಿದ್ರು. ಇದು ಹಂಡ್ರೆಡ್ ರುಪೀಸ್ ಅಷ್ಟೇ. ಕ್ವಾಲಿಟಿ ಅಂತೂ ಏನು ಸಖತ್ತಾಗಿದೆ ಗೊತ್ತಾ, ಬಟ್ಟೆ ಫುಲ್ಲು ಇಷ್ಟ ಆಯಿತು ನನಗೆ. ನನಗೇನು ಗೊತ್ತಾ, ಬಟ್ಟೆ ಇಷ್ಟ ಆಗಿಬಿಟ್ರೆ ನಾನು ಅದು ಎಷ್ಟೇ ದುಡ್ಡು ಕಮ್ಮಿ ದುಡ್ಡಿದ್ರು ಎಷ್ಟೇ ಜಾಸ್ತಿ ದುಡ್ಡಿದ್ರು ಇಷ್ಟಪಟ್ಟರೆ ತೊಗೊಂಬಿಡ್ತೀನಿ. ಅಂದರೆ ಒಂದು ರೇಂಜ್ ಬಡ್ಜೆಟ್ ಇರ್ಬೇಕು ನನಗೆ.
ಒಂದು ಟಿ ಶರ್ಟ್ಗೆಲ್ಲ ಅಂದರೆ ಒಂದು ಮುನ್ನೂರು ರೂಪಾಯಿ ಅಷ್ಟೇ ಹಾಗೆ ತೊಗೊಳ್ಳೋದು. ನಾನು ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ ಬಟ್ಟೆಗಳಿಗೆ, ನಾವೇನು ಅಷ್ಟು ಬಟ್ಟೆಗಳು ಹಾಕ್ಕೊಂಡು ಇದು ಮಾಡೋದು ಅಂತ ಹೇಳ್ಬಿಟ್ಟು. ಇದು ನೋಡಿ, ಇದು ಒಂದು ಟಿ ಶರ್ಟು ಪಿಂಕ್ ಕಲರು, ಇದು ಕೂಡ ಸಖತ್ತಾಗಿತ್ತು ಕಂಫರ್ಟಬಲಾಗಿ, ಅದು ಕೂಡ ಹಂಡ್ರೆಡ್ ರುಪೀಸ್ ಅಷ್ಟೇ. ಇದು ಒಂದು ಸ್ಟ್ರಗ್ ಟೈಪ್ ಇದೆ, ಇದನ್ನು ಟಿ ಶರ್ಟ್ ಥರನೂ ಹಾಕೋಬೋದು, ಐನಕ್ಕಿರೋದು ಯಾವ್ದಾದ್ರು ಒಂದು ಟಿ ಶರ್ಟ್ ಹಾಕೊಂಡು ಒಳಗಡೆ ಇದನ್ನು ಹಾಕೋಬೋದು. ಇಲ್ಲಾಂದರೆ ಬಟನ್ಸ್ ಎಲ್ಲ ಬಿಚ್ಬಿಟ್ಟು ಟಿ ಶರ್ಟ್ ಮೇಲೆ ಹಾಕೊಂಡ್ರೆ ಸ್ಟ್ರಗ್ ಥರ ಆಗುತ್ತೆ. ಮೆಟೀರಿಯಲ್ ಅಂತೂ ಏನು ಸಾಫ್ಟಾಗಿತ್ತು ಗೊತ್ತಾ, ಕಂಫರ್ಟಬಲ್ ಆಗಿತ್ತು. ಪಾಪು ನನಗೆ ತೋರ್ಸೋಕೆ ಬಿಡ್ತಾಯಿಲ್ಲ, ನಾನು ಏನೋ ಇದು ಆಟ ಆಡೋದೇನೋ ಎತ್ಕೊಡು ಅಂತ ಹೇಳ್ಬಿಟ್ಟು ನೋಡಿ ನೋಡಿ ಕೈ ತೊಗೊಂಡು ಹೋಗ್ಬಿಟ್ಟು ಅದು ಗ್ಲಾಸ್ ಟಚ್ ಮಾಡಿಸ್ತಾ ಇದ್ದಾನೆ, ತೆಗಿ ಅದನ್ನು ತೆಗಿ ಅದನ್ನು ಅಂತ ಹೇಳ್ಬಿಟ್ಟು. ಏನು ಏನೇನೋ ಎತ್ಕೊಳ್ಳಲ್ಲ ಅವನು, ಒಂಚೂರು ದಾರ ಗೀರ ಆ ಥರದ್ದು ಏನಾದರೂ ಇಂಟ್ರೆಸ್ಟಿಂಗ್ ಆಗಿದ್ದರೆ ಎತ್ಕೊತಾನಷ್ಟೇ. ಆಮೇಲೆ ಆಟ ಆಡಿಸಿದ್ದಾಯ್ತು, ಅವನ್ನ ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು, ತೊಡೆ ಮೇಲೆ ಮಲ್ಕೊಂಬಿಡ್ತು ಮಗು. ಆಮೇಲೆ ಅವ್ನು ಮಲಗಿಸ್ಬಿಟ್ಟು ಬಂದಿದ್ದೀನಿ. ಇನ್ನೊಂದಷ್ಟು ಬಟ್ಟೆ ತೊಗೊಂಬಂದಿದ್ದೆ, ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ವೈಟ್ ಕಲರ್ ಇದೆ, ವೈಟ್ ಕಲರ್ ಮೇಲೆ ಪಿಂಕು, ಬ್ಲೂ, ಯೆಲ್ಲೋ ಅದರೆಲ್ಲ ಕಲರಲ್ಲಿ ಫ್ಲವರ್ಸ್ ಫ್ಲವರ್ಸ್ ಥರ ಏನೋ ಇದೆ. ಆಮೇಲೆ ಇದಕ್ಕೆ ಪ್ಯಾಂಟು ಮತ್ತು ವೇಲು, ಇದೆಲ್ಲ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಡ್ರೆಸ್ ಪೀಸ್ ಫುಲ್ಲು. ನನಗಂತೂ ಅಫೋರ್ಡಬಲ್ ಅಂತ ಅನ್ನಿಸ್ತು, ಮುನ್ನೂರು ರೂಪಾಯಿಗೆ ಫುಲ್ ಪೀಸ್ ಸಿಗ್ತಾಯಿದೆ. ಚೆನ್ನಾಗಿದೆ ಕ್ವಾಲಿಟಿ ಕೂಡ, ಒಂದು ಸ್ವಲ್ಪ ವರ್ಕ್ ಎಲ್ಲ ಇದೆ, ಪ್ರಿಂಟು ಕೂಡ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಮೂರು ಪೀಸ್ ತೊಗೊಂಡೆ ನಾನು, ಮೂರು ಪೀಸು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬಂದಿದೆ ಪ್ಯಾಂಟ್ ಪ್ಯಾಟ್ರನು. ಇದು ಫುಲ್ ಸೆಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೊಂಡ್ರಂತೂ ಸಕ್ಕತ್ತಾಗಿ ಕಾಣಿಸುತ್ತೆ. ಒಂದು ಸಾವಿರ ರೂಪಾಯಿ ಡ್ರೆಸ್ನ ನಾವು ಮುನ್ನೂರು ರೂಪಾಯಿಗೆ ತೊಗೊಂಡಂಗೆ ಆಯ್ತು, ಯಾಕೆಂದರೆ ನಾನೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ. ಇವಾಗ ಮುನ್ನೂರು ರೂಪಾಯಿ ಪೀಸ್ ತೊಗೊಂಡ್ರೂ ಕೂಡ ನಾನ್ನೂರೈವತ್ತು ರೂಪಾಯಿ, ನಾ ಐನೂರು ರೂಪಾಯಿ ಒಂದು ಸ್ಟ್ಯಾಂಡರ್ಡ್ ರೇಂಜ್ ಡ್ರೆಸ್ ಸ್ಟಿಚ್ ಮಾಡೋದಕ್ಕೆ. ಅಷ್ಟು ದುಡ್ಡು ಕೊಟ್ಟು ನಾವು ಡ್ರೆಸ್ ಸ್ಟಿಚ್ ಮಾಡಿಸ್ಕೊಳ್ಳೇಬೇಕು ಪೀಸ್ ತೊಗೊಂಡ್ರೆ. ನಾನೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನನಗೇನಷ್ಟು ಹಿಂಸೆ ಅಂತ ಅನಿಸಲ್ಲ ನೋಡಿ. ಇದು ಒಂದು ಡ್ರೆಸ್ ಪೀಸು. ಆಮೇಲೆ ಇನ್ನೊಂದು ತೊಗೊಂಬಂದಿದ್ದೀನಿ, ನನ್ನ ಫೇವ್ರೇಟ್ ಒಂದಿದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಅದನ್ನು ಹಬ್ಬಕ್ಕೆ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ನೋಡಿ. ವೇಲ್ ಲೆಂತ್ ಎಲ್ಲ ಕೂಡ ಚೆನ್ನಾಗೇ ಇದೆ, ಸಖತ್ತಾಗಿದೆ. ಮತ್ತು ಇದು ಇನ್ನೊಂದು ಡ್ರೆಸ್ ಪೀಸು, ಇದು ಒಂದು ತೊಗೊಂಡಿದ್ದೀನಿ. ಇದು ಬ್ಲೂ ಕಲರ್ ಮತ್ತು ಯೆಲ್ಲೋ ಒಂಚೂರು ವೈಟ್ ಮಿಕ್ಸಲ್ಲಿದೆ. ಇದು ಅಲ್ಲಿ ನೋಡ್ಬೇಕಾದ್ರೆ ಇಷ್ಟ ಆಯಿತು, ಆಮೇಲೆ ಮನೆಗೆ ತೊಗೊಂಬಂದ್ಮೇಲೆ ಅಷ್ಟು ಇಷ್ಟ ಆಗಿಲ್ಲ, ಆದರೂ ಓಕೆ ಓಕೆ ಚೆನ್ನಾಗಿದೆ. ಅದು ಮೆಟೀರಿಯಲ್ ಅಂದರೆ ಪ್ರಿಂಟ್ ಇಷ್ಟ ಆಗಿಲ್ಲ ನನಗೆ, ಬಟ್ಟೆ ಎಲ್ಲ ಚೆನ್ನಾಗಿತ್ತು, ಬಟ್ಟೆ ಎಲ್ಲ ಸೇಮೇನೆ. ಇದು ನೋಡಿ, ಇದಕ್ಕೆ ಪ್ಯಾಂಟ್ ಪೀಸ್ ಈ ಥರ ಇದೆ ನೋಡಿ, ಈ ಥರ ಟಾಪು. ಇದಕ್ಕೂ ಬಟ್ಟೆ ಅಂತೂ ಜಾಸ್ತಿ ಕೊಟ್ಟಿದ್ದಾರೆ, ನಾವು ಹೆಂಗೆ ಬೇಕಾದ್ರೂ ಸ್ಟಿಚ್ ಮಾಡ್ಕೋಬೋದು ಆರಾಮಾಗಿ. ಇದು ಪ್ಯಾಂಟ್ ಪೀಸು. ಮತ್ತು ಅದಕ್ಕೆ ದುಪ್ಪಟ್ಟ ಕೂಡ ಕೊಟ್ಟಿದ್ದಾರೆ, ದುಪ್ಪಟ್ಟ ಕೂಡ ಒಳ್ಳೆ ಲೆಂತ್ ಇದೆ, ಚೆನ್ನಾಗಿದೆ ನೋಡಿ ಇದು ದುಪ್ಪಟ್ಟ. ಆಮೇಲೆ ಇನ್ನೊಂದು ಪೀಸ್ ತೊಗೊಂಬಂದಿದ್ದೀನಿ ಅಂತ ಹೇಳಿದ್ನಲ್ಲ, ಇದು ನನ್ನ ಫೇವ್ರೆಟ್ ಪೀಸು, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆರೆಂಜ್ ಕಲರ್ ಮತ್ತು ವೈಟ್ ಕಲರ್ ಮಿಕ್ಸ್ ಇದೆ. ಇದರಲ್ಲಿ ಕೂಡ ವೇಲು ಪ್ಯಾಂಟು ಎಲ್ಲ ಕೂಡ ಕೊಟ್ಟಿದ್ದಾರೆ. ಇದು ನೋಡಿ ಈ ಥರ ಇದೆ ನೋಡಿ, ಎಷ್ಟು ಡೀಟೇಲ್ ಆಗಿದೆ ವರ್ಕ್ ಅಂತ ಹೇಳ್ಬಿಟ್ಟು. ಇದಕ್ಕೆ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಟೂ ನೈಂಟಿ ಇದು ಮುನ್ನೂರು ರೂಪಾಯಿ ಅಷ್ಟೇ ಒಂದೊಂದು ಪೀಸ್ಗೆ. ನೋಡಿ ಉಲ್ಟಾ ತೋರಿಸ್ಬಿಟ್ಟೆ. ಮುನ್ನೂರು ರೂಪಾಯಿ ಅಷ್ಟೇ ಒಂದೊಂದು ಪೀಸಿಗೆ, ತುಂಬ ಅಫೋರ್ಡಬಲ್ ಅಂತ ಅನ್ನಿಸ್ತು ನನಗೆ. ಅಂದರೆ ಚೆನ್ನಾಗಿದೆ, ಬಟ್ಟೆನೂ ಕೂಡ ಚೆನ್ನಾಗಿದೆ. ಇದೇ ಸೇಮ್ ಪೀಸಿಗೆ ನಾನು ಚನ್ನಪಟ್ಟಣದಲ್ಲಿ ಆರುನೂರು ರೂಪಾಯಿ ಕೊಟ್ಬಿಟ್ಟು ಒಂದು ಡ್ರೆಸ್ ಪೀಸ್ನ ತೊಗೊಂಡಿದ್ದೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಅಮ್ಮ ಕೊಡ್ಸಿದ್ರು ಅಂತ ಹೇಳಿದ್ನಲ್ಲ, ಅದು ಸ್ಟಿಚ್ ಮಾಡ್ಕೊಂಡಿದ್ದೆ ಆರುನೂರೈವತ್ತು ರೂಪಾಯಿನೋ ಏನೋ ಅದು ಒಂದು ಪೀಸಿಗೆ. ಇದೇ ಥರ ಇದೆ ಮೆಟೀರಿಯಲ್ಲು ಎಲ್ಲ, ಅವರ ಅಲ್ಲಿಂದಾನೆ ತಂದು ಸೇಲ್ ಮಾಡ್ತಾರೋ ಏನೋ. ಇದು ನೋಡಿ, ಇದು ಪ್ಯಾಂಟ್ ಪೀಸು, ಪ್ಯಾಂಟ್ ಪೀಸು ಟಾಪಿಗಂತೂ ಒಂಚೂರು ನನಗೆ ಮ್ಯಾಚ್ ಆಗ್ತಾ ಆಗ್ತಾಯಿದೆ ಅಂತ ಅನ್ನಿಸ್ತಿಲ್ಲ. ಸರಿ, ಅದಕ್ಕೆ ಅದಕ್ಕೆ ವೈಟ್ ಕಲರ್ ಹೆಂಗೋ ಪ್ಯಾಂಟ್ ಇದೆ ನನ್ನ ಹತ್ರ, ಅದನ್ನೇ ಹಾಕ್ಕೊಳ್ಳೋಣ, ಈ ಪ್ಯಾಂಟ್ ಪೀಸಲ್ಲೂ ಟಾಪ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು ನಾನು ತೊಗೋಬೇಕಾದ್ರೇ. ಆಮೇಲೆ ಇದು ನೋಡಿ, ಇದು ದುಪಟ್ಟ, ಇದು ದುಪಟ್ಟ ಕೂಡ ತುಂಬ ಚೆನ್ನಾಗಿತ್ತು, ಪ್ರಿಂಟು ಎಲ್ಲ ಕೂಡ. ಇಷ್ಟನ್ನು ನಾನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಸರಿ, ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಏನಾದರೂ ಒಂಚೂರಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ಹಬ್ಬದ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.